ಯಾದಗಿರಿ ನಗರದಲ್ಲಿ ನಲವತ್ತು ವರ್ಷ ಕಳೆದರೂ ದಲಿತರ ಓಣಿಗೆ ವಿದ್ಯುತ್ ಶಕ್ತಿ ಇಲ್ಲ. ರಾಜ್ಯದಲ್ಲಿ ಎಲ್ಲಾ ಕ್ಷೇತ್ರಗಳಲ್ಲಿ ಕೊನೆಯ ಸ್ಥಾನದಲ್ಲಿದ್ದು ರೈತರಿಗೆ, ದಲಿತರಿಗೆ ವಿದ್ಯುತ್ ನೀಡುವಲ್ಲಿ ಇಲಾಖೆಯ ಜವಾಬ್ದಾರಿ ಇರುತ್ತದೆ. ಇಲ್ಲಿನ ನಿವಾಸಿಗಳು ಹಲವು ಬಾರಿ ಇಲಾಖೆಗೆ ಮನವಿ ಮಾಡಿಕೊಂಡ್ರು ಕ್ಯಾರೆ ಎನ್ನದ ಅಧಿಕಾರಿಗಳು ಕೂಡಲೇ ಇಂತಹ ನತದೃಷ್ಟ ಅಧಿಕಾರಿಗಳನ್ನ ಅಮಾನತು ಮಾಡಬೇಕು. ಹಲವು ಬಾರಿ ಮನವಿ ಸಲ್ಲಿಸಿದರೂ ಕ್ಯಾರೆ ಎನ್ನದ ಅಧಿಕಾರಿಗಳ ವಿರುದ್ಧ ಬೃಹತ್ ಪ್ರತಿಭಟನೆ ಮಾಡಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಸ್ವತಂತ್ರ ಸಿಕ್ಕು ಸುಮಾರು ಎಪ್ಪತ್ತ ಐದು ವರ್ಷಗಳ ಕಾಲ ಗರ್ಜಿಸಿದರೂ ಇದುವರೆಗೂ ದಲಿತ ಓಣಿಗೆ ವಿದ್ಯುತ್ ಇರುವುದಿಲ್ಲ ಎನ್ನುವುದು ಯಾದಗಿರಿ ಜಿಲ್ಲೆಗೆ ತಲೆ ತಗ್ಗಿಸುವಂತಹ ಕೆಲಸವಾಗಿದೆ. ಇದಕ್ಕೆ ಕಾರಣೀಕರ್ತರಾದ ಇಲಾಖೆಯ ಜವಾಬ್ದಾರಿ ಹೊತ್ತು ಇಇ, ಎಇಇ, ಎಇ, ಎಸ್ಒ ಅವರನ್ನ ಅಮಾನತು ಮಾಡುವಂತೆ ಶಿವಪುತ್ರ ಜವಳಿ ಇಲಾಖೆ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. Mallikarjuna Mallikeri, N K S T V four news, Yadgir.
ದಲಿತ ಸಂಘರ್ಷ ಸಮಿತಿ ವತಿಯಿಂದ ಏನು ಜಿಲ್ಲಾ ಸಮಿತಿಯಿಂದ ನಮ್ಮ ಜಿಲ್ಲಾಧಿಕಾರಿ ಕಾರ್ಯಾಲಯ ಮುಂದೆ ಒಂದು ಸಾಂಕೇತಿಕ ಒಂದು ಪ್ರತಿಭಟನೆ ಹಮ್ಮಿಕೊಂಡು ಮಾನ್ಯ ಎಂ ಡಿ ಅವರಿಗೆ ಮನವಿ ಸಲ್ಲಿಸುವ ವಿಷಯ ಕುರಿತು ಈಗಾಗಲೇ ನಮ್ಮ ಜಿಲ್ಲಾ ಸಂಘಟನಾ ಸಂಚಾಲಕರಾದಂಥ ಶಿವಲಿಂಗ ಹಸನಾಪುರ ಅವರು ಮತ್ತು ಚಂದ್ರ ಪುಣ್ಯಪ್ಪನವರು ಈ ವಿಷಯ ಕುರಿತು ಬಹಳ ವಿಸ್ತಾರವಾಗಿ ಮಾತಾಡಿದ್ದಾರೆ. ವಿಷಯ ನೋಡ್ರಿ, ಕರೆಂಟ್ ಈಗ ಅಧಿಕಾರಿಗಳು ನಲವತ್ತಿಂದ ಕರೆಂಟ್ ಇಲ್ಲ ಅಂತ ಹೇಳಿ ನಾವು ಮನವಿ ಸಲ್ಲಿಸ್ತಾ ಇದ್ದೀವಿ. ಕರೆಂಟ್ ಇಲ್ಲದ ಅಧಿಕಾರಿ ಒಂದು ಅರ್ಧ ಗಂಟೆ ಆದ್ರೆ ಮಲ್ಕೊಂಡಿರೋ ತಾವು ಈಗ ವಿಚಾರ ಮಾಡಬೇಕು. ಒಂದು ಹತ್ತು ನಿಮಿಷ ಕರೆಂಟ್ ಹೋದ್ರೆ ಎಂಟರ ಮಕ್ಕಳ ಮಕ್ಕಳ ಮಕ್ಕಳು ಯಾರು ಮಕ್ಕಳ ನಲವತ್ತಿಂದ ದಲಿತ ಏರಿಯಾಗಳಿಗೆ ಕರೆಂಟ್ ಇಲ್ಲ ಅಂದ್ರೆ ಯಾವ ಪರಿಸ್ಥಿತಿಯಲ್ಲಿ ಅಧಿಕಾರಿಗಳು ಕೆಲಸ ಮಾಡ್ತಾರೆ ಅನ್ನೋದು ನಾವು ಅರ್ಥ ಮಾಡ್ಕೋಬೇಕು. ಇಂಥ ಭ್ರಷ್ಟ ಅಧಿಕಾರಿಗಳು ಮತ್ತು ಜಾತಿ ಅವ ಯಾರ ರಾಘವೇಂದ್ರ ಅಂತಕ್ಕಂಥ ಡಬ್ಲಿ ಪಕ್ಕ ಜಾತಿ ದಲಿತರಂತಂದ್ರೆ ಯಾರು ಕೇರ್ ಮಾಡೋದಿಲ್ಲ ಅಂತ ಎ ಡಬ್ಲ್ಯೂ ಅವರು ಕೂಡಲೇ ಅವರ ಅಮಾನತು ಮಾಡ್ಬೇಕು ಮತ್ತು ಅವ್ರ ವಿರುದ್ಧ ಸೂಕ್ತ ಕ್ರಮ ತನಿಖೆ ನಡೆಸಿ ಕ್ರಮ ಕೈಗೊಳ್ಳಬೇಕಂತ ನಾವು ಮನವಿ ಸಲ್ಲಿಸ್ತಾ ಇದೀವಿ. ಕೂಡಲೇ ಆಗಿ ಮತ್ತು ದಲಿ ನಮ್ಮ ಕುಟುಂಬವಾಡ ದಲಿತರ ಏರಿಯಾ ತಕ್ಷಣ ಕರೆಂಟ್ ಕಂಬ ದುರಸ್ತಿ ಮಾಡದೆ ಹೋದ್ರೆ ಮುಂದೆ ಒಂದು ದೊಡ್ಡ ಮಟ್ಟದಲ್ಲಿ ನಾವು ಪ್ರತಿಭಟನೆ ಮಾಡಬೇಕಂತ ಹೇಳುತ್ತಾ ಮಾನ್ಯ ಈ ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ಮನವಿ ಸಲ್ಲಿಸ್ತಾ ಇದ್ದೀವಿ ಸ್ನೇಹಿತರೆ.
ಜಿಂದಾಬಾದ್ ಜಿಂದಾಬಾದ್ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಎಲ್ಲಿವರೆಗೆ ಹೋರಾಟ? ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ. ಬಂಧುಗಳೇ, ಇಂದು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ.
ಜಿಲ್ಲಾ ಸಂಚಾಲಕರಾಗಿರ್ತಕ್ಕಂಥ ಶಿವಪುತ್ರ ಜವಳಿ ಸರ್ ಅವರ ನೇತೃತ್ವದಲ್ಲಿ ಏನೋ ಯಾದಗಿರಿ ಜಿಲ್ಲೆಯಲ್ಲಿ ವಿದ್ಯುತ್ನ ಬಹಳ ತೊಂದರೆ ಆಗುತ್ತಿದ್ದ ಕಾರಣ ಅವರಿಗೆ ತಿಳಿಸಿದ್ದರಿಂದ ಅವರ ನೇತೃತ್ವದಲ್ಲಿ ಇನ್ನೇನು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದುಗಡೆ ಬೃಹತ್ ಪ್ರಮಾಣದ ಮಟ್ಟಿಗೆ ಈ ಒಂದು ಪ್ರತಿಭಟನೆ ಸರಣಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಉದ್ದೇಶ ಕೊಟಗರವಾಡದಲ್ಲಿ ಸುಮಾರು ಒಂದು ತಿಂಗಳ ಹತ್ತು ದಿನ ಹಿಂದುಗಡೆ ಯಾದಗಿರಿ ಜಿಲ್ಲೆಯಲ್ಲಿ ಬೃಹತ್ ಪ್ರಮಾಣದಲ್ಲಿ ಗಾಳಿ ಮಳೆ ಬೀಸಿರುವುದರಿಂದ ಅಂದು ಬಿದ್ದಿರ್ತಕ್ಕಂಥ ಕಂಬಗಳನ್ನು ಇಲ್ಲಿವರೆಗೂ ದುರಸ್ತಿ ಮಾಡದ ಜೆಸ್ಕಾಂ ಅಧಿಕಾರಿಗಳನ್ನ ಅಮಾನತು ಮಾಡಬೇಕನ್ನೋದೇ ನಮ್ಮ ಉದ್ದೇಶವಾಗಿದೆ ಬಂಧುಗಳೇ.
ನೀನೇ ಮುಗಿಸ್ಕೊಂಡ್ ಪೂರಾ ಕಡೆ.
ಯಾಕಂದ್ರೆ ಈ ಏನು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ನಮಗಾಗಿರ್ತಕ್ಕಂಥದ್ದು ಅಷ್ಟೇ ಅಲ್ಲ, ಇಡೀ ಯಾದಗಿರಿ ಜಿಲ್ಲೆಗಾಗ್ಲಿ, ಕರ್ನಾಟಕ ರಾಜ್ಯಕ್ಕಾಗಲಿ, ದೇಶಕ್ಕಾಗಲಿ ಯಾವುದೇ ರೀತಿಯಲ್ಲಿ ತೊಂದರೆ ಆಗ್ತದಪ್ಪ ಅಂದ್ರೆ ದನಿ ಅಂತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ.
ಕಟ್ ಮಾಡು, ಮತ್ತೆ ಬೇರೆ ಮಾತಾಡಿದ್ರೆ ಮತ್ತೆ ಇದು ಮಾಡು. ಓಕೆ ಮಾಡು, ಮತ್ತೆ ಅದು ಆನ್ ಮಾಡು. ಇದು ಓಕೆ ಮಾಡಿ.
ಅದೇ ರೀತಿಯಾಗಿ ಇವತ್ತು ಕೊಟಗರವಾಡದಲ್ಲಿ ನಲವತ್ತು ದಿನದಿಂದ ಕಂಬ ಬಾಗಿ ವೈರ್ ಬಿದ್ದು ಜೋತ್ ಬಿದ್ದು ಕೂಡ ಅದ್ರ ಕೆಳಗಡೆ ಮಕ್ಕಳು ಆಟ ಆಡ್ತಿದ್ದಾರೆ, ಅದ್ರ ಕೆಳಗಡೆ ಮಕ್ಕಳು ಊಟ ಮಾಡ್ತಿದ್ದಾರೆ. ಒಂದೇ ಜಾಗದಲ್ಲಿ ಮೂರ್ ಮೂರು ಕಂಬಗಳು ಉರುಳಿ ನಿಂತವೆ. ಆದ್ರೆ ಈ ಜನರಿಗೆ ಏನಾದ್ರು ತೊಂದರೆ ಆಗ್ತದಪ್ಪ ಅಂತಕ್ಕಂಥ ನಿಷ್ಕಾಳಜಿನೆ ವಹಿಸಿ ಈ ಒಂದು ಅಧಿಕಾರಿಗಳು ತಮ್ಮ ಮಟ್ಟಿಗೆ ತಾವೇನೆ ಕೇರ್ ಮಾಡದೇನೆ ಯಾವುದೇ ರೀತಿಯಲ್ಲಿ ತಮ್ಮದೇ ತಮ್ಮ ಇದು ಮುಲಾಜಿನಲ್ಲಿ ಕೆಲಸ ಮಾಡ್ತಿದ್ದಾರೆ ಬಂಧುಗಳು. ಹಿಂಗಾಗಿ ತರಾತುರಿಯಲ್ಲಿ ನಮ್ಮ ಜಿಲ್ಲಾ ಸಂಚಾಲಕರಿಗೆ, ಇಲ್ಲಿ ನಮ್ಮ ಶಿವಲಿಂಗ ಹಸನಾಪುರ ಸರ್ ಅವರಿಗೆ ಗಮನಕ್ಕೆ ತಂದಿವಿ. ತಂದ ತಕ್ಷಣ ಅವ್ರು ಹೇಳಿದ್ರು, ಇಲ್ಲ ಇದೊಂದು ಯಾದಗಿರಿ ಜಿಲ್ಲೆ ಜಿಲ್ಲಾಧಿಕಾರಿಗಳ ಮುಂಭಾಗ ಮುಂಭಾಗ ಒಂದು ಪ್ರತಿಭಟನೆ ಹಮ್ಮಿಕೊಳ್ಳೋಣ, ಆ ಒಂದು ಪ್ರತಿಭಟನೆ ಮುಖಾಂತರ ಕಲಬುರಗಿಯಲ್ಲಿರ್ತಕ್ಕಂಥ ವ್ಯವಸ್ಥಾಪಕ ನಿರ್ದೇಶಕರಿಗೆ ಒಂದು ಮನವಿ ಕಳಿಸೋಣ, ಆ ಒಂದು ಮನವಿ ಮುಖಾಂತರ ಅವರನ್ನ ಅಮಾನತುಗೊಳಿಸಂತ ಒಂದು ಕಾರ್ಯಕ್ರಮ ರೂಪಿಸುವ ಅಂತ ಹೇಳಿ ಹಿಂದಿ ಒಂದು ಪ್ರತಿಭಟನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ ಬಂಧುಗಳು. ಹೀಗಾಗಿ ಏನು ಹೆಚ್ಚಿಗೆ ಹೇಳ್ತಕ್ಕಂಥ ಏನು ವಿಷಯ ಇಲ್ಲ. ಯಾದಗಿರಿ ಜಿಲ್ಲೆಯಲ್ಲಿ ಒಂದು ಜಿರಾಕ್ಸ್ ಮಾಡಕ್ ಹೋದ್ರೆ ಸರ್ ಕರೆಂಟ್ ಇಲ್ಲ ಅಂತ ಹೇಳ್ತಾರೆ ಬಂಧುಗಳು. ಯಾದಗಿರಿ ಜಿಲ್ಲೆಯಲ್ಲಿ ಮಕ್ಕಳು ಸಾಯಿ ಕಾಲೇಜಿಗೆ ಬರ್ತಕ್ಕಂಥ ಮಕ್ಕಳು ಅಂತಾರೆ, ಸ್ನಾನ ಮಾಡಿ ಏನ್ರಿ ಕರೆಂಟ್ ಇಲ್ಲ, ನೀರ್ ಮ್ಯಾಗೆ ಇಲ್ಲ ಅಂತಾರೆ. ಇಂಥ ಪರಿಸ್ಥಿತಿ ಯಾದಗಿರಿ ಜಿಲ್ಲೆನೋ ಅಥವಾ ಒಂದು ಯಾದಗಿರಿ ಜಿಲ್ಲೆಗೆ ಗ್ರಾಮನೋ ಇದು? ಏನ್ ಮಾಡ್ತಿದ್ರು ಅಧಿಕಾರಿಗಳು? ಸುಮಾರು ವರ್ಷದಿಂದ ಸಂಬಂಧಪಟ್ಟಂತ ಡಬಲ್ ಇ ಅವರು ಸುಮಾರು ವರ್ಷದಿಂದ ಇಲ್ಲೇ ನೆಲೆಯೂರಿ ಈ ಒಂದು ಯಾದಗಿರಿ ಜಿಲ್ಲೆ ಹಾಲತನ್ನು ತಿಳಿದುಕೊಂಡು ಈ ಒಂದು ಯಾವುದೇ ಭಾಗದಲ್ಲಿ ಆದ್ರೂ ಕೂಡ ಏನ್ ತೊಂದ್ರೆ ಮಾಡ್ತದ ಬಿಡ್ರಿ ಅಂತ ಬೇಕಾಗಿ ಮಾತನ್ನು ಹೇಳ್ತಿದ್ರ ಬಂಧುಗಳು. ಮೊನ್ನೆ ನಾನು ಕೆಲವು ಸಲ ಸುಮಾರು ಮೂರು ಸಲ ಫೋನ್ ಮಾಡಿದ್ದೇನೆ ಅವ್ರಿಗೆ, ಸರ್ ಈ ರೀತಿ ಆಗಿದೆ, ದಲಿತ ಕೇರಲ್ಲಿ ಇಂತಿಂತ ಘಟನೆಗಳು ಆಗ್ತಿದ್ದಾವೆ, ಲೈಟ್ ಇಲ್ಲ, ಏ ಬಹಳ ಹುಳ ಹುಟ್ಟಿರ್ತೇವೆ, ಗುಡ್ಡದ ಸರಿಸಿ ಮನೆಗಳಿದಾವ, ಇದ್ರ ಬಗ್ಗೆ ಸ್ವಲ್ಪ ಎಚ್ಚೆತ್ತುಕೊಂಡು ಸ್ವಲ್ಪ ಏ ನೀವೇ ಸ್ವಲ್ಪ ಗುಡ್ಡದಾರ ಮಾತಾಡ್ರಿ, ನೀವು ಟೆಂಡ್ರೆ ನಮಗ್ ಕೊಟ್ಟಿದ್ರು ಅವ್ರಿಗೆ ಕೊಟ್ರು, ಏನಿದೆ ನೀವ್ ಹೇಳ್ತಕ್ಕಂಥ ಮಾತು?
ಇದ್ರ ಬಗ್ಗೆ ನಿಮ್ಗೆ ನಾಚಿಕೆ ಬರಲ್ಲ ಹೇಳಕ್ಕೆ? ನೀವು ಟೆಂಡರ್ ಯಾರಿಗೆ ಕೊಟ್ರಿ ಅವ್ರಿಗೆ ನೀವು ಫೋನ್ ಮಾಡಿ ಕೆಲಸ ಮಾಡ್ತಾ ಇಲ್ಲ, ಇಲ್ಲಾಂದ್ರೆ ನಿಮ್ ಟೆಂಡರ್ ಕ್ಯಾನ್ಸಲ್ ಮಾಡ್ಲ ಅಂತಕ್ಕಂಥ ಮಾತು ಹೇಳ್ಬೇಕಾಗಿತ್ತು. ಅಂತದ್ ಬಿಟ್ಟಿಗೆ ಎಸ್ ಐಗೆ ಹೇಳ್ರಿ, ಗುತ್ತೇದಾರ್ಗೆ ಹೇಳ್ರಿ, ಎ ಡಬ್ಲ್ಯೂಗೆ ಹೇಳ್ರಿ ಅಂತ ಹೇಳ್ಕೊಂತ ಹೋದ್ರ ಉಡಾಕ ಮಾತಾಡಿದ್ರ ನೀವು ಯಾರ ಈ ಒಂದು ಒಂದು ನೌಕರಿಯನ್ನು ಸ್ವೀಕರಿಸ್ತಿದ್ರಿ? ಯಾವ ಮಟ್ಟದಲ್ಲಿ ಒಂದು ಅಧಿಕಾರದಲ್ಲಿ ಇದ್ದೀರಿ? ನಿಮ್ ಕೈ ಮೇಂಟೈನ್ ಮಾಡೋದಾಗುತ್ತಲ್ಲಪ್ಪ ಅಂದ್ರೆ ಆಟೋಮೆಟಿಕ್ ನಾವು ಹೇಳೋದಂಗೆ ನೀವು ರಾಜೀನಾಮೆ ಕೊಟ್ಟು ಹೋಗ್ಬೇಕು ಬಂಧುಗಳು. ಅಂತ ಒಂದು ಪರಿಸ್ಥಿತಿಯನ್ನ ಯಾದಗಿರಿ ಜಿಲ್ಲೆಯ ಬಂದದ. ಅಂತ ಪರಿಸ್ಥಿತಿಯಲ್ಲಿ ಯಾದಗಿರಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಡಬಲ್ ಇ ಅವರಾಗ್ಲಿ, ಎ ಇ ಅವರಾಗ್ಲಿ, ಎ ಡಬ್ಲ್ಯೂ ಅವರಾಗ್ಲಿ, ಇವರು ಅಧಿಕಾರದಲ್ಲಿ ಇರ್ಕೂಡುದು, ಅವರನ್ನ ಕೂಡಲೇ ಅಮರಾವತಿ ಮಾಡ್ಬೇಕಂತೇಳಿ ಈ ಒಂದು ಯಾದಗಿರಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಖಾಂತರ ಜಿಲ್ಲಾ ವ್ಯವಸ್ಥಾಪಕರು ನಿರ್ದೇಶಕರಾಗಿರ್ತಕ್ಕಂಥ ಕಲಬುರಗಿ ವಿದ್ಯುತ್ ಸರಬರಾಜು ಮಂಡಳಿ ಅವರಿಗೆ ಮನವಿಯನ್ನು ಸಲ್ಲಿಸಿದ್ದೇವೆ. ಬಂಧುಗಳಿಗೆ ಮಾತಾಡಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸಿ ಈ ಒಂದೆರಡು ಮಾತು. ಜೈ ಹಿಂದ್.